ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಗಣೇಶ ಉತ್ಸವವನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಿ ಪೂಜಿಸುವ ಜೊತೆಗೆ ನಮ್ಮ ಸಂಸ್ಕೃತಿ ಧರ್ಮವನ್ನು ಉಳಿಸಬೇಕು ಎಂದು ಮುತ್ತಿನಕಂಠಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಹೇಳಿದ್ದಾರೆ. ಜಮಖಂಡಿ ನಗರದ ಮುತ್ತಿನಕಂಠಿ ಮಠದ ಸಭಾಭವನದಲ್ಲಿ ನಡೆದ ಗಜಾನನ ಮಹಾಮಂಡಳಿಯ ಪೂರ್ವಭಾವಿ ಸಭೆಯ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಗಣೇಶನ ಮೂರ್ತಿ ಪ್ರತಿಷ್ಠಾಪನೆಯ ಸಮಯದಲ್ಲಿ ಹಾಗೂ ಗಣೇಶನ ವಿಸರ್ಜನೆಯ ಸಮಯದಲ್ಲಿ ಸಹ ಭಕ್ತಿ ಭಾವಗಳಿಂದ ವಿಸರ್ಜನೆಯನ್ನು ಮಾಡಬೇಕು. ಗಣೇಶ ಉತ್ಸವ ಶ್ರದ್ಧಾ ಭಕ್ತಿಯಿಂದ ಆಚರಣೆಯಾಗಬೇಕು. ಇನ್ನು ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಎಲ್ಲರೂ ಒಗ್ಗಟ್ಟಾಗಿ ಶ್ರದ್ಧಾಭಕ್ತಿಗಳಿಂದ ಕಾರ್ಯಕ್ರಮವನ್ನು ನೆರವೇರಿಸಬೇಕು. ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನಾ ಸ್ಥಳಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಧಾರ್ಮಿಕ ಚಟುವಟಿಕೆಗಳು ನಡೆಯಬೇಕಾಗಿದೆ. ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಜೊತೆಗೆ ವಿಸರ್ಜನೆ ಸಮಯದಲ್ಲೂ ಕೂಡ ಶ್ರದ್ಧಾಭಕ್ತಿಗಳಿಂದ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತ ಹೇಳಿ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ರಾಕೇಶ್ ಲಾಡ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ದು, ಐದನೇ ದಿನ, ಏಳನೇ ದಿನ, 11ನೇ ದಿನಗಳ ಗಣೇಶ ಮೂರ್ತಿಗಳಿಗೆ ಬಹುಮಾನ ನೀಡಲಾಗ್ತಾ ಇದೆ. ಕೃತಕ ಹೊಂಡವನ್ನು ನಿರ್ಮಾಣ ಮಾಡುವವರು ತೀರ್ಮಾನಿಸಲಾಗಿದೆ. ಕೆರೆ ಸಂರಕ್ಷಣೆಗಾಗಿ ಬಳಕೆ ಮಾಡುವುದಕ್ಕಾಗಿ ಮತ್ತು ಅನೇಕ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ. ಮಹಾಮಂಡಳದ ವತಿಯಿಂದ ಸಾಮಾಜಿಕ ಸೇವೆಯನ್ನು ಮಾಡಲಾಗುತ್ತಿದೆ ಎಂದು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮಹಾಮಂಡಳದ ಅಧ್ಯಕ್ಷ ಸಚಿನ್ ಪಟ್ಟಣಶೆಟ್ಟಿ, ಗಣೇಶ್ ಶಿರಗಣ್ಣವರ್, ಕುಶಾಲ್ ವಾಗ್ಮೋರೆ, ಅಜಯ್ ಕಡಪಟ್ಟಿ, ಮುತ್ತೂರ್ ಮತ್ತು ಗ್ರಾಮದ ಶ್ರೀ ಗಿರೀಶ್ ದೇವರು ಸೇರಿ ಗಜಾನನ ಮಹಾಮಂಡಳದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಆನಂದ್ ಗುಳೇದ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಪ್ರದೀಪ್ ಮೆಟಗುಡ್ ಸ್ವಾಗತಿಸಿದರು. ಸುನೀಲ್ ಭೋವಿ ವಂದನಾರ್ಪಣೆಯನ್ನು ಮಾಡಿದರು.
ಮಹಾ ಈ ಗಜಾನನ ಮಂಡಳಿಯ ಒಂದು ಸ್ಥಾಪನೆಯಾಗಿದ್ದು ಮೂಲ ಉದ್ದೇಶ ಏನು ಅಂತಂದರೆ, ಜಮಖಂಡಿಯ ಒಂದು ಮಹಾನಗರದಲ್ಲಿ ಗಣೇಶನ ಉತ್ಸವ ಹೇಗೆ ಆಚರಣೆ ಆಗಬೇಕು ಅಂತಂದರೆ ಶ್ರದ್ಧಾ ಮತ್ತು ಭಕ್ತಿಯಿಂದ ಆಚರಣೆ ಆಗಬೇಕು. ಎಲ್ಲಿ ಗಣೇಶನ ಈ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡ್ತಾರೋ ಅಲ್ಲಿ ಸಾಮಾಜಿಕ ಚಟುವಟಿಕೆಗಳು ನಡಿಬೇಕು ಅಂತಕ್ಕಂಥ ಉದ್ದೇಶ ಒಂದು. ನಮ್ಮ ಸಂಸ್ಕೃತಿಯ ಮಾರ್ಗದಲ್ಲಿ ಅದು ನಡಿಬೇಕು ಅನ್ನೋದು ಕೂಡ ಮೂಲ ಉದ್ದೇಶ. ಜಮಖಂಡಿಯಲ್ಲಿ ಎಲ್ಲೇ ಒಂದು ಗಣೇಶನ ಉತ್ಸವ ನಡೆದರೂ ಕೂಡ ಸಂಸ್ಕೃತಿ ಒಂದು ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಬರ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಜೊತೆಗೆ ಮಹಿಳೆಯರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಮತ್ತು ಉಡಿ ತುಂಬುವ ಒಂದು ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ಅನ್ನಪ್ರಸಾದ ಇರ್ಬೋದು, ಈ ರೀತಿಯಾಗಿ ಕೆಲವೊಂದಿಷ್ಟು ಧಾರ್ಮಿಕಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ನಾವು ಕೇವಲ ಉತ್ಸವ ಮೂಲಕ ಗಣೇಶನನ್ನು ತರುವುದು ಮುಖ್ಯ ಅಲ್ಲ, ಅದನ್ನು ಪ್ರತಿಷ್ಠಾಪನೆ ಮಾಡೋದು ಮುಖ್ಯ ಅಲ್ಲ, ಮತ್ತು ಅದರ ಜೊತೆಗೆ ಉತ್ಸವದ ಮೂಲಕ ಕಳಿಸೋದು ಕೂಡ ಮುಖ್ಯ ಅಲ್ಲ. ಮುಖ್ಯ ಏನು ಅಂತಂದರೆ ಅದನ್ನು ತಂದ ಮೇಲೆ ಎಷ್ಟು ದಿನದವರೆಗೆ ನಾವು ಇಡ್ತೀವೋ ಆ ಇಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಪ್ರತಿನಿತ್ಯ ಪೂಜೆಗೆ ನಾವು ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಹಿಡ್ಕೊಂಡು ಒಂದು ಫೂಟ್ ಹಿಡ್ಕೊಂಡು ಇವತ್ತು 15-20 ಫೂಟಿನವರೆಗೂ ಕೂಡ ನಾವು ಗಣಪತಿ ತೊಗೊಂಬರ್ತೀವಿ. ಅವನು ವಿಸರ್ಜನೆಯನ್ನು ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ನಾವು ಸರಿಯಾಗಿ ಒಯ್ದು ವಿಸರ್ಜನೆ ಮಾಡಬೇಕು. ಯಾಕಂದರೆ ಕೆಲವೊಂದಿಷ್ಟು ಕಡೆ ನಾವು ಏನು ಮಾಡ್ತೀವಿ ಅಂತಂದರೆ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಗಣಪತಿಗಳಿಗೆ ಸ್ವಲ್ಪ ತೊಂದರೆಗಳನ್ನು ಆಗುವುದನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ವಿಸರ್ಜನೆ ಮಾಡ್ಬೇಕಾದ್ರೆ ಕೇವಲ ಕೆರೆಗೆ ಹೋಗಿ ನಾವು ಮಾಡ್ಬೇಕಂತೇನಿಲ್ಲ, ನಮ್ಗೆ ಮನೆಯಲ್ಲಿ ಕೂಡ ನಾವು ವಿಸರ್ಜನೆ ಮಾಡ್ಬೋದು. ಯಾಕಂದ್ರೆ ಒಂದು ಬಕೆಟ್ನಲ್ಲಿ ಗಣೇಶನ ನೀರು ತುಂಬಿ ಅದರೊಳಗೆ ಗಣೇಶನನ್ನ ಮುಳುಗಿಸಿ ಅಲ್ಲೇ ಇಟ್ಟು ಕೆಲವೊಂದಿಷ್ಟು ದಿನಗಳ ನಂತರ ಅದು ಕೂಡ ಮಣ್ಣಾಗತ್ತೆ. ಆ ಮಣ್ಣನ್ನು ನಾವು ಮತ್ತೆ ನಾವು ಗಿಡಕ್ಕೆ ಬಳಸ್ಕೊಂಡ್ರು ಕೂಡ ನಡೆಯುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಪರಿಸರನೂ ಕೂಡ ಉಳಿತೆ, ಅದರ ಜೊತೆಗೆ ನಾವು ಕೂಡ ಸಂರಕ್ಷಣೆ ಆಗತ್ತೆ, ನಮ್ಮ ಮುಂದಿನ ಪೀಳಿಗೆನೂ ಕೂಡ ಅದು ಸರಿಯಾಗಿ ಅವರು ಕೂಡ ಬದುಕ್ತಾರೆ ಅಂತಕ್ಕಂಥದ್ದು ಅಷ್ಟೇ ಒಂದು ಹೇಳಬೇಕಾದಂಥದ್ದು ನಾವು ತಿಳ್ಕೊಬೇಕಾಗತ್ತೆ. ಈ ಪ್ರಕಾರವಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಕೂಡ ನಾವೆಲ್ಲ ಹೆಚ್ಚಿನ ಗಮನವನ್ನು ಕೊಟ್ಟು ಆದಷ್ಟು ನಾವು ಶಬ್ದ ಮಾಲಿನ್ಯ ಇರ್ಬೋದು, ಜಲ ಮಾಲಿನ್ಯ ಇರ್ಬೋದು, ವಾಯು ಮಾಲಿನ್ಯ ಇದನ್ನೆಲ್ಲವನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ನಾವು ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಹೋಗೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ,
ಮತ್ತು ಭವಿಷ್ಯನಾಗೂ ನಾವು ನೀವು ಎಲ್ಲ ಕೂಡಿ ಜಮಖಂಡಿ ಮಹಾಜನತೆ ಒಂದು ಮಾದರಿ ಹಬ್ಬವನ್ನು ಮಾಡಿ ಜಮಖಂಡಿಗೆ ನೋಡಾಕ್ ಬರುವಂಗ, ಕರ್ನಾಟಕನಾಗ ಎಲ್ಲರೇ ಗಣಪತಿ ಉತ್ಸವ ನೋಡ್ಬೇಕಂದ್ರೆ ಜಮಖಂಡಿಗೆ ಹೋಗ್ಬೇಕಪ್ಪ ಅನ್ನುವ ಲೆಕ್ಕಕ್ಕೆ ನಾವು ತರ್ಬೇಕು ಅನ್ನೋ ಒಂದ ನಮ್ಮ ಆಸೆ ಐತಿ. ವ್ಯಸನ ಮುಕ್ತ ನಾವು ಹಬ್ಬವನ್ನು ಆಚರಿಸೋಣ. ಯಾಕಂದ್ರ ಅದು ಆರಾಧ್ಯ ದೈವತ ಶ್ರೀ ಗಣಪತಿ ಅಂದ್ರ ಪ್ರಥಮ ಪೂಜಿತೆ, ಯಾವುದೋ ಒಂದು ಪೂಜೆಗೆ ಮೊದಲನೇ ಸ್ಥಾನ ಇದ್ರ ಆ ಗಣಪನಿಗೈತಿ. ಅವನ ಪೂಜೆ ಹೊತ್ನ್ಯಾಗ ನಾವು ನಮ್ಮ ಧರ್ಮ ಪಾಲನೆಗಾಗಿ, ನಮ್ಮ ಸಂಸ್ಕೃತಿ ಪಾಲನೆಗಾಗಿ ನಾವು ಅದಕ್ಕೆ ನಾವು ವ್ಯಸನ ಮುಕ್ತವಾಗಿ ಒಂದು ಅಭಿಯಾನ ಇಟ್ಕೊಳ್ಳೋಣ. ಈ ಸರಿ ನಾವು ಗಣಪನ ಹೊತ್ನ್ಯಾಗ ವ್ಯಸನ ಮುಕ್ತತೆಯಿಂದನ ಹಬ್ಬನ ಆಚರಿಸಿ ಅವ್ನ ಸರಿಯಾದ ರೀತಿಯಿಂದ ಆಗಮನ ಮಾಡಿಸೋಣ. ಅದೇ ಥರ ವಿಸರ್ಜನೆನೂ ಅಷ್ಟ ವಿಜೃಂಭಣೆಯಿಂದ ಮಾಡೋಣ ಅಂತ ಕೇಳ್ಕೊಂಡು.